ನಾವು ಇವತ್ತೇನು ಕಳೆದ ಬಾರಿ ನಮ್ಮ ಕೋಗಿಲೆ ಸಿದ್ಧಾರ್ಥ ಮೇಲೆ ಹಲ್ಲೆ ಆದಾಗ, ಜಾತಿ ನಿಂದನೆ ಆದಾಗ ದೂರನ್ನ ಕೊಟ್ಟು ದೂರು ದಾಖಲೆ ಮಾಡಿದೀವಿ. ದೂರು ದಾಖಲೆ ಆದ್ಮೇಲೆ ಸುಮಾರು ಒಂದ್ ನಾಲ್ಕು ದಿವಸ ಅಬ್ಸ್ಟ್ಯಾಂಡಿಂಗ್ ಆಯ್ತಾ. ಒಂದ್ ಹೇಳ್ತೀನಿ ಕೇಳಿ, ಇವತ್ತು ಎಷ್ಟೋ ಜನ I A S I P S ಅಧಿಕಾರಿಗಳು ನಮ್ಮನ್ನ ಏನೂ ಮಾಡಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ಒಂದ್ ಮಾತು ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಬರೆದಿದ್ದ ಸಂವಿಧಾನ ಇದ್ದಾಗ I A S I P S ಆಗಲಿ ಯಾವ ಕಾರಣಕ್ಕೂ ನೀವು ಕಾನೂನಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಅದರಿಂದ ನಿಮ್ಮ ಮೇಲೆ ಎಫ್ I R ನ ಮಾಡಿದ್ವಿ ಒಂದು. ಮತ್ತೆ ಮತ್ತೆ ನಾವು ಏನು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಮನವಿ ಕೊಡ್ತಾ ಇದೀವಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ. ನಮ್ಮ ಮನವಿ ಇಷ್ಟೇ, ಇವತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆಯಲ್ಲಿ ದಲಿತರನ್ನ ಹಲ್ಲೆ ಮಾಡಿದಂತ ದಲಿತ ದ್ರೋಹಿ, ದಲಿತರಿಗೆ ಏಕವಚನದಲ್ಲಿ ಮಾತಾಡಿ ಮೌಸಲ್ ಹೊಡೆದು ಒಬ್ಬ ಅಂತಾರಾಷ್ಟ್ರೀಯ ಕಲಾವಿದ ಇವತ್ತು ಅಮೆರಿಕ ಜಪಾನ್ಗಳಲ್ಲಿ ಹಾಡು ಹೇಳ್ಕೊಂಡು ಒಳ್ಳೊಳ್ಳೆ ಪ್ರಶಸ್ತಿ ಮಾಡಂತ ನಮ್ಮ ಸಿದ್ದರಾಜು ಮತ್ತೆ ನಾಗೇಶ್ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ ನಿಲ್ಲಿಸಿ ನಾಚಿಕೆ ಆಗಬೇಕು. ಇದಕ್ಕೆ ನೇರಾಗಿ ಸರ್ಕಾರ ಹೊಣೆ. ನಾನೇನೋ ಇಷ್ಟೇ, ಮೊನ್ನೆ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ, ಕೂಡಲೇ ಅವ್ರನ್ನ ಕೆಲಸದಿಂದ ಅಮಾನತು ಮಾಡಬೇಕು. ಒಂದು ವೇಳೆ ಅಮಾನತು ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧನ ಮುತ್ತಿಗೆ ಹಾಕ್ತೀವಿ. ಸೊ ಹಾಗಾಗಿ ಇವತ್ತು ಎಲ್ಲ ನಾವು ದಲಿತ ಸಂಘಟನೆ ಒಕ್ಕೂಟ ರಾಜ್ಯಾಧ್ಯಕ್ಷರುಗಳು, ಕನ್ನಡಪರ ಸಂಘಟನೆ ಒಕ್ಕೂಟ ರಾಜ್ಯಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು ಇವತ್ತು ನಾವು ಒಂದು ಸಾಂಕೇತಿಕ ಹೋರಾಟ ಮಾಡಿದ್ವಿ. ಸೊ ಹಾಗಾಗಿ ಈಗ ಮಾನ್ಯ ಮುಖ್ಯಮಂತ್ರಿ ಮನೆ ಕಡೆ ವಿಧಾನಸೌಧ ಹೋಗ್ತಾ ಇದೀವಿ. ಕೂಡಲೇ ಏನು ಗಾಯತ್ರಿ ದೇವಿನ ಅಮಾನತ್ ಮಾಡಬೇಕು ಮತ್ತು ಜಂಟಿ ಡೈರೆಕ್ಟರ್ ಅಶೋಕ್ ಚಲವಾದಿ ಇವತ್ತು S C S P D S P ದುಡ್ಡು ಸರ್ಕಾರ ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟಿದ್ರು ಕೂಡ ಅದನ್ನ ಬಳಕೆ ಮಾಡದೆ ದುಡ್ಡನ್ನ ಮಡಿಕೊಂಡು ಕಮಿಷನ್ ಕಾಸಿಗೆ ಬಾಯಿ ಬಿಟ್ಕೊಂಡಿದ್ದಲ್ಲ ಅಶೋಕ ಚಲವಾದಿ, ಅವನ ಕೂಡಲೇ ಸಸ್ಪೆಂಡ್ ಮಾಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಯಾರಪ್ಪಂದಲ್ಲ ಇದು, ನಮ್ಮೆಲ್ಲರದು ಅಂತ ಹೇಳ್ತಾ ಈಗ ಆ, ಆ, ನಮ್ಮಪ್ಪ ಅಂಬೇಡ್ಕರ್ ಅವ್ರದ್ದಿದು, ಅವ್ರು ನಮ್ಗೆಲ್ಲ
ಹಾಡು ಹೇಳಿದ್ದಾರೆ. ವಿಶೇಷವಾಗಿ ಹೋರಾಟಗಾರರ ಜೊತೆ ಹಾಡು ಹೇಳಿದ್ದಾರೆ. ಅವರ ಅಂಬೇಡ್ಕರ್ ಅಭಿಮಾನ ಹೆಂಗಿದೆ ಅಂತ ಹೇಳಿದ್ರೆ, ನಾನು ರಾಜಿ ಆಗೋದು ಬಹಳ ಸುಲಭ. ಈತ ಅವತ್ತೇ ರಾಜಿಯಾಗಿ ವೇದಿಕೆಯಲ್ಲಿರೋರ್ಗೆ ದೂರು ದೂರು ಹೇಳ್ದೆ ಗಾಯತ್ರಿ ಹತ್ರ ಸಂಧಾನ ಮಾಡ್ಕೊಂಡ್ಬಿಟ್ಟಿದ್ರೆ ಇಷ್ಟೊತ್ತಿಗೆ.
ಒಂದೇ ಒಂದು ಅರುಣ್ ಅವರು ಇನ್ನೊಂದು ಪ್ರೋಗ್ರಾಮ್ಗೆ ಹೋಗ್ಬೇಕಿದೆ. ಒಂದು ಕೊರೆಗಾವ್ ಹಾಡನ್ನು ಹಾಡಿ ನಂತರ ಕೇಳ್ಕೊಂಡು ಹೊರಟು ಬಿಡೋಣ. ಆಮೇಲೆ ಪಾಲನೇತ್ರ ಅವರು ನಮ್ ಜೊತೆ ಇದ್ದಾರೆ, ಅವರೊಂದ್ ಎರಡು ಮಾತುಗಳನ್ನ ಕೇಳೋಣ. ನಮ್ಮ ಇವರು ಹರಿರಾಮ್ ಸರ್ನು ಹೋಗ್ಬೇಕಿದೆ, ಎಲ್ಲರೂ ಹೋಗ್ಬೇಕಿದೆ ನಾವು. ಹ? ಹಂಗಾಗಿ ಆದಷ್ಟು ಬೇಗ ಆ ನಾವು ಆಯ್ತು. ಈಗ ಹಾ ಅರುಣ್ ಅವರಿಂದ ಭೀಮಾ ಕೊರೆಗಾವ್.